ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ ಬದಲಾವಣೆ ಮಾಡಬೇಕೆಂದ ಆಗ್ರಹ ಚನ್ನಗಿರಿ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಬಸವರಾಜ ಶಿವಗಂಗಾ ಆಗ್ರಹ ಮಾಡಿರೋ ವಿಚಾರ ಈ ಕುರಿತು ಬೆಳಗಾವಿಯಲ್ಲಿ ಶಾಸಕ ಬಸವರಾಜ ಶಿವಗಂಗಾ ಹೇಳಿಕೆ ಕೊಟ್ಟಿದ್ದಾರೆ ಈ ಕುರಿತು ಸಿಎಂ ಡಿಸಿಎಂಗೆ ನಾನು ಪತ್ರ ಬರೆದಿದ್ದು ಸತ್ಯ ನಾನು ಬರೆದಿದ್ದೇನೆ ಅವರು ಹಾಗೆ ನಡುಕೊಂಡಿದ್ದಾರೆ ಅವರು ಬಿಜೆಪಿಯ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ ನಮಗೆ ಹೊಂದಾಣಿಕೆ ರಾಜಕಾರಣ ಬರಲ್ಲ ಅವರಿಗೆ ಮನವರಿಕೆ ಮಾಡಿ ಹೇಳಿದ್ದೀವಿ ಉದಾಹರಣೆಗೆ ಚನ್ನಗಿರಿಯಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಒಂದು ಕ್ಯಾಂಡಿಡೇಟ್ ಹಾಕಿದ್ದೆವು ಹೌದು ಸತ್ಯ ನಾನೇ ಬರೆದಿರೋದು ಅವ್ರು ಆ ರೀತಿ ನಡ್ಕಂತಾರೆ ಜಿಲ್ಲೆಯಲ್ಲಿ ಆದ್ದರಿಂದ ನಾನು ಆ ರೀತಿ ಹೇಳ್ಲೇಬೇಕಾಗ್ತದೆ ಪತ್ರ ಬರಲೇಬೇಕಾಗ್ತದೆ ಬರೆದಿದ್ದೀನಿ ಅವರು ಬಿ ಜೆ ಪಿ ಜೊತೆ ಹೊಂದಾಣಿಕೆ ರಾಜಕೀಯ ಮಾಡ್ತಾರೆ ನಾವು ಬಿಸಿ ರಕ್ತ ನಮ್ಗೆ ಹೊಂದಾಣಿಕೆ ಎಲ್ಲ ಬರೋದಿಲ್ಲ ಏನೇನು ನೇರ ದಿಟ್ಟಂದಿರ ಅಂತಾರೆ ಏನು ನಡೆಯುತ್ತೆ ಅದು ಹೇಳ್ಬಿಡ್ತೀವಿ ಅವ್ರಿಗೆ ಮನವರಿಕೆ ಮಾಡಿ ಹೇಳಿದ್ದೀವಿ ಉದಾಹರಣೆಗೆ ತಗೊಳ್ಳಿ ನಮ್ಮ ಚನ್ನಗಿರಲೇ ನಾವು ಡಿ ಸಿ ಬ್ಯಾಂಕ್ ಒಂದು ಕ್ಯಾಂಡಿಡೇಟ್ ಹಾಕಿದ್ವಿ ಡಿ ಸಿ ಬ್ಯಾಂಕ್ ಚುನಾವಣೆ ಕಾಂಗ್ರೆಸ್ ಬೆಂಬಲಕ್ಕೆ ಒಂದು ಕ್ಯಾಂಡೇಟ್ ಹಾಕ್ತೀವಿ ಆದರೆ ಆ ಕ್ಯಾಂಡಿಡೇಟ್ ವಿರುದ್ಧವಾಗಿ ಅವ್ರು ಯಾರೋಗೋ ಬೆಂಬಲ ಮಾಡಿ ಗೆಲ್ಸ್ಕೊಂಡ್ರು ಹೋಗ್ಲಿಲ್ಲ ನಾವು ಸೋತಿದ್ದೀವಿ ಆದರೆ ಆ ಡಿ ಸಿ ಸಿ ಬ್ಯಾಂಕಲ್ಲಿ ಗೆದ್ದಂತನ್ನ ಅಪೆಕ್ಸ್ ಬ್ಯಾಂಕಲ್ಲಿ ಇದ್ದಾತ ನಿರ್ದೇಶಕನಾಗಿ ಸ್ವಾಮಿ ಅಂತೇಳಿ ಅದನ್ನು ಕಂಟಿನ್ಯೂ ಯಾಕೆ ನಮ್ಮ ಕಾಂಗ್ರೆಸ್ನಾಗ ಏನು ಯಾರು ಗಂಡಸ್ರಿಲ್ವಾ ಅಪೆಕ್ಸ್ ಬ್ಯಾಂಕಿಗೆ ಹೋಗುವಂಥ ಗಂಡಸ್ರು ಯಾರು ಇಲ್ವಾ ನಾವು ಆದರೆ ನಮ್ಮ ಪಕ್ಷದ ಕ್ಯಾಂಡಿಡೇಟ್ ವಿರುದ್ದವಾಗಿ ಅವರು ಬೇರೆ ಕ್ಯಾಂಡಿಡೇಟ್ ನಿಲ್ಲಿಸಿ ಗೆಲಿಸಿದವರು ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಗೆದ್ದ ಅವರು ಅಭ್ಯರ್ಥಿಯನ್ನ ಅಪೆಕ್ಸ್ ಬ್ಯಾಂಕ್ನಲ್ಲಿ ನಿರ್ದೇಶಕರನ್ನಾಗಿ ಮಾಡಲಾಗಿದೆ ಅಪೆಕ್ಸ್ ಬ್ಯಾಂಕ್ನಲ್ಲಿ ನಿರ್ದೇಶಕರಾಗಲು ಯಾರು ಗಂಡಸಿರಿಲ್ವಾ ಆತನನ್ನೇ ಮಾಡಬೇಕಾಂತ ಕಿಡಿಕಾರಿದ ಎಂಎಲ್ಎ ಇವತ್ತೇ ರಾಜಕೀಯ ಹೋಗ್ಲಿ ಇಂಥ ರಾಜಕೀಯ ಬೇಡ ನನಗೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ ಈ ವಿಷಯವಾಗಿ ಸಚಿವರ ಜೊತೆಗೆ ಮಾತನಾಡಲಾಗಿದೆ ಶಾಂತನಗೌಡ ಮಗ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿದ್ದಾರೆ ಆತನನ್ನ ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕ ಜೀವನವನ್ನಾಗಿ ಮಾಡಬಹುದಿತ್ತು ಇವರಿಗೆ ತಮ್ಮ ಮನೆಯ ಬೇಳೆಕಾಳು ಮಾತ್ರ ಬೇಕು ಯಾವ ಪಕ್ಷವೂ ಬೇಕಿಲ್ಲ ಯಾವ ಶಾಸಕರ ಅವಶ್ಯಕತೆ ಇಲ್ಲ ಅಂತ ಆಕ್ರೋಶ ಹೊರ ಹಾಕಿದ್ರು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಜಿಲ್ಲಾ ಉಸ್ತುವಾರಿ ಸಚಿವರ ಲೆಟರ್ ಮೇಲೆ ಬರೀತಾರೆ ಇನ್ನು ಯಾವುದೇ ಅಧಿಕಾರಿಗಳನ್ನ ತಂದ್ರು ಶಾಸಕರ ಶಿಫಾರಸನ್ನ ಪಡಿಬೇಕು ಇದನ್ನ ಸಿಎಂ ಪರಿಗಣಿಸಬೇಕು ಅಂತ ಸಿಡಿತ ಶಾಸಕ ಶಿವ ಅವನ್ನೇ ಮಾಡುವಾಗ ಇಂಥವನ್ನೆಲ್ಲ ಸಹಿಸ್ಕೊಂಡು ಇರೋಕ್ಕಾಗಲ್ಲ ಇವತ್ತೇ ಬೇಕಿದ್ರೆ ರಾಜಕೀಯ ಹೋದ್ರೂ ಪರವಾಗಿಲ್ಲ ನನಗೆ ಅವಶ್ಯಕತೆ ಇಲ್ಲ ಇಂಥ ಬಕೆಟ್ ಹಿಡಿಯೋ ಅಂಥದ್ದಂತೂ ನಾನು ಮಾಡಲ್ಲ ನಾವು ಸಚಿವರ ಜೊತೆ ಮಾತಾಡಬೋದಾಗಿತ್ತು ಮಾತಾಡಾಯಿತು ಹೇಳಿದ್ದಾಯ್ತು ಉದಾಹರಣೆ ನಮ್ಮ ಶಾಂತನಗೌಡರ ಮಗ ಎಮ್ ಎಲ್ ಎ ಮೂರು ಸಾರಿ ಎಮ್ ಎಲ್ ಎ ಒಂದು ಬೋರ್ಡ್ ಚೇರ್ಮನ್ ಕೊಟ್ಟಿಲ್ಲ ಮಂತ್ರಿ ಸ್ಥಾನ ಕೊಟ್ಟಿಲ್ಲ ಅವ್ರ ಮಗನೂ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕ ಇದನ್ನು ಆತನ ಮಾಡ್ಬೋದಲ್ಲ ತುಮಕೋಸ್ಗೆ ಇದಕ್ಕೆ ಸರಿ ಅಪೇಕ್ಷೆಗೆ ಆತನೂ ಮಾಡ್ತಾ ಇರಲಿಲ್ಲ ಇವ್ರೇನು ಒಟ್ಟು ಇವ್ರ ಏನು ಬೆಳೆ ಕಾಳ ಬೇಕೋ ಅದಕ್ಕೆ ಅಷ್ಟೇ ಇವರು ಸೀಮಿತ ಬಿಟ್ಟರೆ ಯಾವುದೇ ಪಕ್ಷನೂ ಬೇಕಿಲ್ಲ ಇನ್ನೊಂದು ಬೇಕಿಲ್ಲ ಯಾವ ಶಾಸಕರ ಅವಶ್ಯಕತೆ ಅವ್ರಿಗಿಲ್ಲ ಆಮೇಲೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸೇರ್ತಾರೆ ಓನ್ಲಿ ಡಿಸ್ಟಿಕ್ ಮಿನಿಸ್ಟ್ರ್ ಲೆಟ್ರ್ಗಳ ಮೇಲೆ ಕೊಡ್ತಾರೆ ನಾನು ಮುಖ್ಯಮಂತ್ರಿಗಳಿಗೂ ಮಂತ್ರಿಗಳಿಗೆ ಮನವಿ ಮಾಡ್ತೀನಿ ಇನ್ನು ಮುಂದೆ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನ ಯಾವ್ದು ಹಾಕದಿದ್ದರೆ ಸಮಸ್ತ ಜಿಲ್ಲೆಯಲ್ಲಿ ಯಾರ್ಯಾರು ಶಾಸಕರು ಬರ್ತಾರೆ ನಮ್ಮ ರೂಲಿಂಗ್ ಪಾರ್ಟಿಯವರು ಅವ್ರು ಲೆಟ್ರ್ಗಳು ತಗೊಂಡು ನೀವು ಅಧಿಕಾರಿಗಳನ್ನ ಹಾಕಬೇಕು ಬರೀ ಜಿಲ್ಲಾ ಮಂತ್ರಿಗಳ ಲೆಟ್ರ್ ಮೇಲೆ ಅಷ್ಟೇ ಅಧಿಕಾರಿಗಳು ಬಂದರೆ ಜಿಲ್ಲಾ ಮಾತು ಬಿಟ್ಟರೆ ಯಾರು ಶಾಸಕರು ಗೌರವ ಕೊಡೋದಿಲ್ಲ ದಯಮಾಡಿ ಮುಖ್ಯಮಂತ್ರಿಗಳನ್ನ ಪರಿಗಣಿಸ್ಬೇಕು ಅಂತ ನಿಮ್ಮ ಮಾಧ್ಯಮ ಮೂಲಕ ಮನವಿ ಮಾಡ್ತೀನಿ ಪತ್ರ ಬರೆದಿದ್ದೀನಿ ನಿನ್ನೆ ಬರೆದಿದ್ದೀನಿ ಸಿ ಎಂ ಸರ್ಕಾರದ್ರೆ ಮಾತಾಡ್ತೀನಿ ಅವರು ಅವರೇನು ಫೋನ್ ಮಾಡಿಲ್ಲ ನಾನೇನು ಭೇಟಿಯಾಗಿಲ್ಲ ಅವರೇನು ಕರೆಸಿಲ್ಲ ಇಲ್ಲ ಸಿ ಎಮ್ ಅವರೇ ಅನುಮೋದನೆ ಮಾಡಿ ಶಾಸ ಅದನ್ನೊಬ್ಬ ಅಧಿಕಾರಿನೇನು ನಮ್ಮ ವಿರುದ್ಧ ಚುನಾವಣೆ ಮಾಡಿ ಶಾಸಕರಿಗೆ ಏಕ ಏಕ ಅಂತ ಅದಕ್ಕೆ ಸಿಂಗ್ಲರ್ ವಾರ್ಡಲ್ಲಿ ಮಾತಾಡ್ತಾ ಇದ್ದ ಏನು ಮಾಡ್ಕಂದ್ರು ನಾನು ಗೆದ್ದು ಬಂದ ಇವ್ರ ಕಲ್ಲಿ ಏನು ಕಿಸೇಕಾಯಿತು ಅನ್ನೋ ಏಕವಚನದಲ್ಲಿ ನಮ್ಮ ಕಾಂಗ್ರೆಸ್ ಶಾಸಕರು ನಮ್ಮ ಜಿಲ್ಲೆಯಲ್ಲಿ ಮಾತಾಡ್ತಾ ಇದ್ದ ಅವನು ವರ್ಗಾವಣೆ ಮಾಡಿದ್ದೀರಿ ಆ ವರ್ಗಾವಣೆ ಮಾಡಿರೋದನ್ನ ಈ ಮಂತ್ರಿಗಳು ತಡೆ ಹಿಡಿತಾರೆ ಅಂದರೆ ಅಲ್ಲೇ ಗೊತ್ತಾಗ್ತದೆ ಇವ್ರು ಯಾರ ಪರ ಅದ್ರಗೊಂಥ ಪಕ್ಕ ನಮಗೆ ಗೊತ್ತಿರೋಂಗೆ ಇವ್ರ ವಿರುದ್ಧನೇ ಚುನಾವಣೆ ಅವರು ಮಲ್ಲಿಕಾರ್ಜುನ್ ವಿರುದ್ಧನೇ ಚುನಾವಣೆ ಅಂತ ಕ್ಯಾಂಡಿಡೇಟ್ ಅವ್ರನ್ನ ಇವ್ರು ಸರಿ ಮಾಡ್ಕೊಂಡು ತಿಂದರೆ ಮತ್ತೆ ನಾವೇನು ಮಾಡಬೇಕು ಕೈ ಕಟ್ಟು ಕೂತ್ಕೋಬೇಕಾ ಆ ಒಂಥರ ಯಾವುದು ವ್ಯವಸ್ಥೆ ಇಲ್ಲ ರಾಜಕೀಯ ಮಾಡಿದ್ರು ಇದೇ ರೀತಿ ಮಾಡ್ತೀನಿ ಬಿಟ್ಟರು ಏನು ತೊಂದರೆ ನಮ್ಮ ಪಣ ವ್ಯವಹಾರ ಮಾಡ್ಕೊಂಡು ನೆಮ್ಮದೇ ಇರ್ತೀವಿ ಈ ಥರ ಎಲ್ಲ ಬಕಿಟ್ ಯಾರಿಂದು ಹೋಗ್ತಾ ಇರಲಿಲ್ಲ ಮುಂದಿನ ನಡೆ ಯಾವ ರೀತಿ ಇರುತ್ತೆ ಸರ್ ನಡೆ ಏನಿಲ್ಲ ನಾನು ಮುಖ್ಯಮಂತ್ರಿಗಳಿಗೂ ಮನವಿ ಮಾಡಿದ್ದೀನಿ ನಮ್ಮ ಜಿಲ್ಲಾ ಉಸ್ತುವಾರನ್ನ ಬೇರೆ ಯಾರನ್ನ ಹಾಕಿಕೊಡಿ ನಮ್ಗೆ ಇವ್ರ ಜೊತೆ ಕೆಲಸ ಮಾಡೋಕ್ಕಾಗ್ತಿಲ್ಲ ಪಕ್ಷಕ್ಕೆ ಹಿನ್ನಡೆ ಆಗ್ತಿದೆ ಮುಂದೆ ತಾಲೂಕ್ ಪಂಚ ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಬರ್ತಿದೆ ಅದನ್ನ ಸಂಘಟಿಸಬೇಕು ಅಂದ್ರೆ ಈ ಮಂತ್ರಿ ನಮ್ಮ ಇಮಿಡಿಯೇಟ್ ಚೇಂಜ್ ಮಾಡಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ ಬೇರೆ ಕೊಟ್ಟರೆ ಮುಖ್ಯಮಂತ್ರಿಗಳು ಅಭಿನಂದನೆ ಸಲ್ಲಿಸ್ತಾರೆ ಆಗುತ್ತೆ ಒಂದಾಣಿಕೆ ರಾಜಕೀಯ ಬಿಜೆಪಿಯವ್ರ ಜೊತೆ ಒಂದಾಣಿಕೆ ರಾಜಕೀಯ ಅಲ್ಲ ಅಲ್ಲ ಪತ್ರ ಬರೆದು ಬಿಟ್ಟು ಇನ್ನ ಹೈಕಮಾಂಡ್ ಅಲ್ಲ ಮುಖ್ಯಮಂತ್ರಿ ನಮಗೆ ಹೈಕಮಾಂಡ್ ಈಗ ಮಾತಾಡ್ತೀನಿ ಮುಖ್ಯಮಂತ್ರಿ ಅವರು ನಮ್ಮ ಪರವಾಗಿ ಇದ್ದಾರೆ ಅವ್ರಿಗೆ ಗೊತ್ತಿದೆ ಹೊಸಬ್ರು ಶಾಸಕರು ಜೋಶಲ್ಲಿದ್ದಾರೆ ಅವ್ರಿಗೆಲ್ಲ ನಾವು ಸಹಕಾರ ಕೊಟ್ಟರೆ ನಮ್ಮ ಪಕ್ಷವು ಅನುಕೂಲ ಆಗ ಅದನ್ನೆಲ್ಲ ನೋಡಿ ನಮ್ಮಂತರಿಗೆಲ್ಲ ಟಿಕೆಟ್ ಕೊಟ್ಟಿರೋದು ಪಕ್ಷ ಸಂಘಟನೆ ಮಾಡ್ತಾರೆ ಪಕ್ಷಕ್ಕೋಸ್ಕರ ನಿಯತಾಗಿರ್ತಾರೆ ಅಂತ ಈ ಥರ ದ್ವಿಮುಖ ನೀತಿ ಬಿಜೆಪಿ ಜೊತೆ ನನಗೆ ಅನುಕೂಲ ಆಗುತ್ತೆ ಜೆ ಬಿಜೆಪಿನೂ ತಪ್ಪಿಕೊಳ್ಳೋದು ಅನುಕೂಲ ಆಗುತ್ತೆ ಅಂತ ಜೆಡಿ ಎಸ್ನೂ ಅಂತ ಮಂತ್ರಿಗಳಿದ್ರೆ ಸರ್ಕಾರಕ್ಕೆ ಮುಜುಗರ ಅಲ್ವಾ ಚೆಕ್ ಮಾಡಿ ಒಂದು ಸರ್ ನಾನು ಸುಮ್ಮನೆ ಹೇಳ್ತೀನಿ ಬಿಡಿ ರಿಯಾಲಿಟಿ ಚೆಕ್ ಮಾಡಿ ಚನ್ನಗಿರಿಯಲ್ಲಿ ಡಿ ಸಿ ಸಿ ಬ್ಯಾಂಕ್ ಸ್ವಾಮಿ ಅಂತೇಳಿ ಅವನು ಯಾವ ಪಾರ್ಟಿಯಿಂದ ಗೆದ್ದಿದ್ದಾನೆ ಅವನಿಲ್ಲ ಅವನ ಹತ್ರ ಒಂದು ಇಂಟ್ರೂ ಮಾಡಿ ಮಾಡಿ ನಾನು ಕಾಂಗ್ರೆಸ್ ಪಾರ್ಟಿ ಅಂತ ಹೇಳ್ಸೋಕೆ ಹೇಳಿ ಮಂತ್ರಿಗಳಿಗೆ